ಈಗ Pre ಕೆ ಜಿ ಮಕ್ಕಳಿಗೆ ಕೀರ್ತಿ ಅಕ್ಕ ಉಡುಗೊರೆಯನ್ನು ನೀಡಬೇಕು ಅಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಪ್ರೀ ಕೆ ಜಿಯ ಬಗ್ಗೆ ಸುಧಕ್ಕ ಮಾತಾಡ್ತಾರೆ. ಪುಟ್ಟ ಮಕ್ಕಳ ಗಮನ ದಶ ದಿಕ್ಕಿಗೂ ಇರುತ್ತೆ. ಬೆಳೆದಂತೆ ಬೆಳೆದಂತೆ ನಮ್ಮ ಗಮನ ಯಾವುದೋ ಒಂದು ಕಡೆ ಇರುತ್ತೆ ಅಷ್ಟೇ. ಆದರೆ ಆ ಮಕ್ಕಳ ಗಮನ ದಶ ದಿಕ್ಕುಗಳಲ್ಲೂ ಇದೆ. ಗಳಲ್ಲಿ ನಿಂತ್ರೆ ಸಾಕು ಸಭಾ ಕಂಪನ ಶುರುವಾಗ್ತಿತ್ತು. ಈಗ ನಮ್ಮನ್ನೇ ಕಂಪನಗೊಳಿಸುವಷ್ಟು ಉತ್ಸಾಹದಿಂದ ಅವರು ವೇದಿಕೆ ಮೇಲಿದ್ದಾರೆ.
ಈಗ ದೀಕ್ಷಾ ಉಡುಗೊರೆ ತಗೊಂಡಿದ್ದಾಳೆ, ಮುಂದೆ ಕೌಶಿಕು ತಗೊಂಡಿದ್ದಾನೆ. ಹಾ, ಮನಸ್ವಿ, ಮನಸ್ವಿ ಇವಳು. ಸುಚೇತನ್ ತಗೊಂಡ, ಮನಸ್ವಿ, ಶಿವಂ, ಶಿವಂ, ಆ, ವ- ವರ್ಣಿಕಾ, ವರ್ಣಿಕಾ, ಅಭಿನವ, ಅಭಿನವ. ಧನ್ಯವಾದಗಳು.